ಹೋಗ್ಲಿ, ಕೋಡಿಂಗ್ ಏನಾದ್ರೂ ಬರುತ್ತೇನಪ್ಪ?
ಮೇಡಮ್, ಬೇಕಾದ್ರೆ ನಾನು ಬಂದು ನಿಮ್ಮ ಮನೆಗೆ ಪಾತ್ರೆ ತೊಳ್ಕೊಟ್ಬಿಡ್ತೀನಿ, ಆದ್ರೆ ಈ ಕೋಡಿಂಗ್ ಎಲ್ಲ ಕೇಳಬೇಡಿ.
ಪಿಕ್ಚರ್ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು?
ಮೂವಿ ಚೆನ್ನಾಗಿದೆ, ಮೋಟಿವೇಶನಲ್ ಆಗಿದೆ ಯೂತಿಗೆಲ್ಲ.
ಇಂಜಿನಿಯರಿಂಗ್ ಮಾಡದಿರಿ, ಮಾಡಲು ಬಿಡದಿರಿ.
ಓ ಬಾರೋ ಬೇಗ.
ಯಾವ್ದ ಇದು ಲವ್ ಇದ್ರೋ ನೆಮ್ಮದಿಯಾಗಿರ್ಬೇಕು.
ಈ ಬ್ಲ್ಯಾಕ್ ಅಂಡ್ ವೈಟ್ ಪೇಪರ್ ಕೊಟ್ಟು ಕೊಟ್ಟು ನಮ್ ಕಲರ್ಫುಲ್ ಜೀವನನೇ ಕಿತ್ಕೊಂಡ್ಬಿಟ್ರಲ್ಲ ಸರ್.
20 ನಿಮಿಷದಲ್ಲಿ ಎಕ್ಸಾಮ್ ಪಾಸ್ ಮಾಡ್ತೀನಿ ನೋಡ್ತೀಯಾ? ಅಂಕಲ್ ಸರ್, ಒಂದ್ ಫಿಲ್ ಇನ್ the blanks ಇಲ್ಲ, ಮ್ಯಾಚ್ the following ಇಲ್ಲ, ಅದ್ ಹೆಂಗ್ ಸರ್ ಪಾಸ್ ಆಗೋದು?
ನಿನಗೆ ಇಂಗ್ಲಿಷ್ ಬರುತ್ತೇನಪ್ಪ?
ಇಲ್ಲ ಸರ್, ಕೇಳಿಸುತ್ತೆ.
ನಾನು ಇವ್ರ ತರ ಅಲ್ಲ, I am very decent.
ಅಯ್ಯೋ ನಿಮ್
ನಂಬ್ಕೊಂಬಿಟ್ರಾ? ನಾನು ಅವ್ರಿಗಿಂತ ಒತ್ತಿ ಜಾಸ್ತಿನೇ. ಯಾರ ನಿಮ್ ಕ್ಲಾಸಲ್ಲಿ ಟಾಪರು?
ಗಗನ್ನು.
ಹೋಗ ಒಂದು ಗಂಡ್ಸ ಜಂಡ್ಸ ನನಗಿವತ್ತು ಗೊತ್ತಾಗ್ಬೇಕು ಅಷ್ಟೇ.
ಬರೀ ಓದೋದೇ ನಮ್ ಕೆಲ್ಸ ಅನ್ಕೋಬಿಡಿ, ಊರಲ್ಲಿ ನಮ್ ವ್ಯವಹಾರನೇ ಬೇರೆ ಅದೇ.
ನಮ್ಮೂರಿನ ಉದಯೋನ್ಮುಖ ಪ್ರತಿಭೆಗಳು ಈಗ ಉದಯಗೊಂಡಿದ್ದಾರೆ.
ಏನೋ ಇದು ಅಡ್ಡ ಸೈಡ್ಗೆ.
ನಿಮ್ಮೆಲ್ರಿಗೂ ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ.
ನಾನ್ ಮದ್ವೆ ಆದ್ರೂ ಈ ಊರಿನ ಹುಡುಗಿನೇ.
ಆ ಹುಡುಗಿಗೆ ಮುಂದೆ ನಿಂತು ನಾನೇ ಹೇಳ್ಕೊಡ್ತೀನಿ. ಯಾವನೇ ಒಂದು ಗುಲ್ಡು ನನ್ನ ಮಗ ಟ್ರೈಲರ್ ಇಂಟರ್ವಲ್ ಕೊಟ್ಟವನೆ.
ಏ ಎಲ್ಲೋಗ್ತಿದ್ದೀರಾ? ನಂದು ಒಂದ್ ಲವ್ ಸ್ಟೋರಿ ಇದೆ, ಅದನ್ನು ನೋಡಿ. ಒಂದೇ ಇನ್ನೊಂದೇ. ಲವ್ ಮ್ಯಾರೇಜ್ ಏನಾದ್ರೂ ಆದ್ರೆ ನನ್ನನ್ನೇ ಆಗು.
ಹೆಸರು Ganesh T, Ganesh S, Ganesh U.
ಹೋ, ಅಪ್ಪಂದ್ರೆ ಮಾತ್ರ ಬೇರೆನಾ?
ಅಮ್ಮಂದ್ರು ಬೇರೆ ಬೇರೆನೆ sir.
What's your favourite subject?
Mathematics.
Mathematics? What is differentiation?
ಒಂದೇ ಒಂದು ಚಾನ್ಸ್ ಕೊಡಿ, ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀನಿ.
ಕೆಲ್ಸ ಗಿಲ್ಸ ಸಿಗೋದಿಲ್ಲ, ಓದಿ ಸುಮ್ನೆ ನೊಂದೋದ್ವಲ್ಲ, ಹೋಮ್ವರ್ಕ್ ಮಾಡಿದ್ ಯೂಸ್ ಆಗ್ಲಿಲ್ಲ, ಕಷ್ಟಪಟ್ರು ಸುಖ ಇಲ್ಲ.
ನಂಗೇನ್ ಕಮ್ಮಿ? ಯಾವ ಹುಡುಗಿ ಅಪ್ಪ ಅಮ್ಮ ಚಿಂದಂತ ಅಳಿಯ ಸಿಗ್ಲಿ ಅಂತ ಅರ್ಕೆ ಹೊತ್ತಿರ್ತಾರೋ ಅಂತವ್ರಿಗೆ ಸಿಗ್ತೀನಿ.
8:30ರಿಂದ 9:30 ಬರುತ್ತಲ್ಲ ಆ ಸೀರಿಯಲ್ ನೀನ್ ನೋಡೋದು?
ಜೀವನದಲ್ಲಿ ಮಿಸ್ ಆಗಿ ಏನಾದರೂ ಆದ್ರೆ ಒಳ್ಳೇದು, ಆದ್ರೆ ಜೀವನನೇ ಮಿಸ್ ಆದ್ರೆ ಎಲ್ಲ ತಗೊಂಡ್ರೇನೋ?
ದೇವ್ರ ಫೋಟೋ ಒಂದ್ ಬಿಟ್ವಿ.
ಇರ್ಲಿ ಬಿಡ, ಅವನ್ ನಮ್ಮನ್ನೇ ಸರಿ ಬಿಟ್ಟಿದ್ದಾನೆ, ಅವನ್ ಸರಿ ಬಿಟ್ರೆ ಏನಾಗಲ್ಲ.
ಭಗವಂತ ಕೊಡುತ್ತಾನೆ ಲೈಫಿನಲ್ಲೂ ಸರಿಯಾದ ಟೈಮಲ್ಲೇ.
ಮಲೆನಾಡು ನಗರಿ ಶಿವಮೊಗ್ಗ ಹಾಗೂ ಕರ್ನಾಟಕದ ಸಮಸ್ತ ಜನರಿಗೆ DP Arvind ಮಾಡೋ ಸ್ವಾಗತ F7 ನ್ಯೂಸ್ಗೆ. ನಾನಿವತ್ತು ಒಂದು ಫಿಲಮ್ ತೋರ್ಸೋಕೆ ಕರ್ಕೊಂಬಂದಿದ್ದೀನಿ, ಇಂಟರ್ವೆಲ್. ಇದೇನಪ್ಪ ಇನ್ನು ಆರಂಭದಲ್ಲೇ ಇವನು ಇಂಟರ್ವೆಲ್ ಅಂತ ಹೇಳ್ತಾನಾ? ಇಲ್ಲ, ಈ ಫಿಲಮ್ ಹೆಸರೇ ಇಂಟರ್ವೆಲ್ ಅಂತ. ಹೌದು, ಈ ವಿಚಾರವಾಗಿ ಈ ಪಿಕ್ಚರಲ್ಲಿ ಏನು ಪ್ರಮುಖ ಪಾತ್ರನ ನಿರ್ವಹಿಸ್ತಾರೆ, ಪಟೇಲ್ ಪಾತ್ರನ, ಅವರು ನಮ್ಮ ಜೊತೆಗೆ ಮಾತಾಡಲಿಕ್ಕಿದ್ದಾರೆ. ದಾನಪ್ಪ ಸರ್, ಈ ಹಿಂದೆ ಇದೇ ಊರವರು ಪೊಲೀಸ್ ಇಲಾಖೆಯಲ್ಲಿ ತಮ್ಮ ಸರ್ವೀಸನ್ನು ಮುಗಿಸಿ ಈಗ ಕಲಾಕ್ಷೇತ್ರದಲ್ಲಿ ತಮ್ಮದೇ ಛಾಪನ್ನು ಮೂಡಿಸ್ಲಿಕ್ಕೆ ಹೊರಟಿರ್ತಕ್ಕಂಥ ಇವರು ನಮ್ಮ ಜೊತೆಗೆ ಮಾತಾಡ್ಸ್ಲಿಕ್ಕಿದ್ದಾರೆ. ಸಿನಿಮಾದ ಒಂದಷ್ಟು ಕತೆ, ಅಂದರೆ ಆರಂಭಿಕ ಕತೆ ಏನು ಅನ್ನೋದನ್ನು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಪೂರ್ತಿ ಸಿನಿಮಾ ಆಮೇಲೆ ನೋಡೋಣಂತೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಏನು ಇಂಟರ್ವ್ಯೂ ಈ ಫಿಲಮಲ್ಲಿ ನಮ್ಮ ಮಲೆನಾಡು ನಗರಿ ಶಿವಮೊಗ್ಗದ ಅತಿ ಹೆಚ್ಚು ಪಾತ್ರಧಾರಿಗಳಾಗಿದ್ದಾರೆ ಅನ್ನೋದನ್ನು ಕೇಳಿ ನಮಗೂ ಸಂತೋಷ ಆಗ್ತದೆ, ಮಲೆನಾಡಿನ ಜನರಿಗೂ ಕೂಡ ಸಂತೋಷ ಆಗ್ತದೆ.
ಹೌದು ಸರ್.
ಈ ಫಿಲಮಲ್ಲಿ ತಮ್ಮ ಪಾತ್ರ ಏನು, ಫಿಲಮ್ ಜನ ಏನಕ್ಕೋಸ್ಕರ ನೋಡಬೇಕು ಅಂತ ತಾವು ಹೇಳ್ತೀರಾ?
ನೋಡಿ ಸರ್, ಇಂಟರ್ವೆಲ್ ಸಿನಿಮಾದಲ್ಲಿ ನಂದು ಪಟೇಲನ್ ಪಾತ್ರ. ಸಿನಿಮಾದಲ್ಲಿ ಬರ್ತಕ್ಕಂಥ ಮೂರು ವಿಭಿನ್ನ ಪಾತ್ರಗಳಿದ್ದಾವೆ. Character Ganesh U, Ganesh T, Ganesh S ಅಂಥೇಳಿ. ಈ ಚಿತ್ರವನ್ನು ನಮ್ಮ ಸುಕೇಶ್ ಅಂಥೇಳಿ ಮಾಗಡಿಯವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಅವ್ರದ್ದೇ, ಡೈಲಾಗ್ ಅವ್ರದ್ದೇ. ಭರತ್ ವರ್ಷ ಅವರು ತುಂಬ ಚೆನ್ನಾಗಿ ಸೊಗಸಾಗಿ ನಿರ್ದೇಶನ ಮಾಡಿದ್ದಾರೆ ಸರ್. ಸೊ ಇದರಲ್ಲಿ ಪ್ರತಿಯೊಬ್ಬ ಜೀವನದಲ್ಲಿ ಮಧ್ಯಂತರ ಅನ್ನೋದು ಬಂದೇ ಬರುತ್ತೆ, ಇಂಟರ್ವೆಲ್ ಅನ್ನೋದು ಬಂದೇ ಬರುತ್ತೆ ಸರ್. ಸೊ ಅದು ಏನಾಗತ್ತೆ, ಹೇಗಾಗತ್ತೆ ಅನ್ನೋದ್ರ ಬಗ್ಗೆ ಹಳ್ಳಿಯಲ್ಲಿದ್ದು ಕಾಲೇಜ್ಗೆ ಹೋಗ್ತಾ ಅವರ ಚೇಷ್ಟೆಗಳು ಹೇಗಿರುತ್ತೆ ಅನ್ನೋದು ಮೊದಲರ್ಧ ಭಾಗದಲ್ಲಿ ಬರುತ್ತೆ. ಸೊ ನಂತರದಲ್ಲಿ ಕಾಲೇಜ್ಗೆ ಹೋಗಿ ಕಾಲೇಜಿನಿಂದ ಮತ್ತೆ ಅವರು ತೊಗೊಂಡಂಥ ಪರ್ಸೆಂಟೇಜ್ ಡ್ರಾಪ್ ಆದಮೇಲೆ ಸೊ ಅವ್ರು ಪಡುವಂಥ ಪರಿಪಾಟ್ಲು ಹೇಗಿರುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಅದರಲ್ಲಿ ನಾನು ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದೀನಿ. ಅದು ಪಟೇಲನ ಪಾತ್ರ. ಎಲೆಕ್ಷನಲ್ಲಿ ಸೋಲ್ತೀನಿ, ನಾನು ಫ್ರಸ್ಟ್ರೇಷನ್ಗೆ ಹೋಗ್ತೀನಿ. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ ಸರ್. ಸೊ
ಅಂದರೆ ಒಟ್ಟಾರೆ ಏನದು ಅಂತ ಹೇಳಿದ್ರೆ ಯುವಕರಿಗೆ ಅಟ್ರ್ಯಾಕ್ಟ್ ಮಾಡುವಂಥ ಸಿನಿಮಾ, ಯುವಕರು ನೋಡಲೇಬೇಕಾದಂಥ ಸಿನಿಮಾ ಅಂತ ಹೇಳ್ಬಿಟ್ಟು ತಾವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಖಂಡಿತ ಸರ್, ಖಂಡಿತ ಯುವಕರು ನೋಡಲೇಬೇಕು. ಪ್ರತಿಯೊಬ್ಬರ ಜೀವನದ ಮಿರರಿಂಗ್ ಸರ್. ಆ ಚಿತ್ರ ನೋಡ್ತಾ ಇದ್ದರೆ ನಾನು ನನ್ನ ಮಿರರನ್ನು ನಾನು ನೋಡ್ಕೊಳ್ಬೋದು. ನಾನು ಕನ್ನಡಿ ಮುಂದೆ ಕೂತಿದ್ದೀನಿ, ನನ್ನ ಹಿಂದೆ ಏನಾಗಿದ್ದೀನಿ, ಏನಾಗ್ತಾ ಇದ್ದೀನಿ ಅನ್ನೋದನ್ನು ಅರ್ಥಕೊಳ್ತಾರೆ ಸರ್. ಯುವಕರ ಒಂದು ಸಂದೇಶ ಸರ್ ಇದು ತುಂಬ ಚೆನ್ನಾಗಿದೆ ಸರ್.
ಅಂದರೆ ಒಂಥರ ಇದು ಮೈ ಆಟೋಗ್ರಾಫಲ್ಲಿ ಹಿಂದಿಂದ ಏನು ನೆನಪುಗಳು ಬರ್ತದೆ ಅದೇ ಥರದ ನೆನಪುಗಳು ಈ ಫಿಲಮ್ ನೋಡಿದಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇರ್ಬೋದು ಸರ್. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಡೈಲಾಗ್ ತುಂಬ ಸೂಪರಾಗಿದೆ ಸರ್. ಡೈಲಾಗ್ಗಳಂತೂ ತುಂಬ ಚೆನ್ನಾಗಿದ್ದಾವೆ. ಕಾಮಿಡಿ ಒಂದೊಂದು ನಿಮಿಷಕ್ಕೂ ನೀವು ಹೊಟ್ಟೆ ಹುಣ್ಣಾಗೋಗಿ ನಗ್ತೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಡುಗಳಂತೂ ಸೂಪರ್ ಹಿಟ್. ಈಗಾಗಲೇ ಎಲ್ಲ ಕಡೆ ಎಲ್ಲ ಜಾಲತಾಣಗಳಲ್ಲೂ ಸಹ ಹಿಟ್ ಆಗಿದ್ದಾವೆ ಸರ್.
ಮತ್ತು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಯಾರಿದ್ದಾರೆ ಮತ್ತು ಹೀರೋಯಿನ್ ಎಲ್ಲಿನವರು, ಇದನ್ನೇನಾದರೂ ತಿಳಿಸ್ಕೊಡ್ಬೋದಾ?
ಖಂಡಿತ ಸರ್. ನನ್ನ ಪತ್ನಿಯ ಪಾತ್ರ ನಮ್ಮ ರೂಪಾ ಮೇಡಮ್ ಅಂತೇಳಿ ಸ್ಥಳೀಯ ಶಿವಮೊಗ್ಗ ಕಲಾವಿದರು.
ಸಹನಾ ಆರಾಧ್ಯ ಅಂಥೇಳಿ ನಮ್ಮ ಅರಸೀಕೆರೆಯವರು ತುಂಬ ಚೆನ್ನಾಗಿ ನನ್ನ ಮಗಳ ಪಾತ್ರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಕೇಶ್, ಪ್ರಜ್ವಲ್ ಗೌಡ ಅವರು ಮತ್ತು ಶಶಿರಾಜ್ ಸರ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸತ್ಯ ಸೀರಿಯಲಲ್ಲಿ ಜೀ ಟಿವಿಯಲ್ಲಿ ಬರ್ತಕ್ಕಂಥ ಸತ್ಯ ಸೀರಿಯಲ್ನಲ್ಲಿ ಅವರು ಬಾಲನ್ ಪಾತ್ರ ಮಾಡಿದ್ದಾರೆ. ಅವರು ಎಲ್ಲರಿಗೂ ಗೊತ್ತಿರೋ ವಿಚಾರ ಸರ್, ಇದು ರಾಜ್ಯಕ್ಕೆ ಗೊತ್ತಿದೆ. ತುಂಬ ಚೆನ್ನಾಗಿದೆ ಸರ್. ಕೊನೆಯ 10 ನಿಮಿಷ ಅಂತೂ ಆ ಸಿನಿಮಾ ನಮ್ಮನ್ನು ಎಲ್ಲಿಯೋ ಕರ್ಕೊಂಡು ಹೋಗುತ್ತೆ ಸರ್. ತುಂಬ ಚೆನ್ನಾಗಿದೆ ಸರ್, ನೋಡಿ ದಯಮಾಡಿ.
ಅಂದರೆ ನೀವು ಹೇಳೋದು ಪ್ರತಿಯೊಬ್ಬರು ಮಲೆನಾಡಿನ ಜನರ ಜೊತೆಗೆ ಇಡೀ ಕರ್ನಾಟಕದ ಜನರು ಮತ್ತು ಹೊರಗಿನವರು ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ ಈ ಫಿಲಮ್ನ ನೋಡಿ ಹಾರೈಸಬೇಕು ಅನ್ನೋದನ್ನು ತಾವು ಇಚ್ಛಿಸ್ತೀರಾ? ಅಥವಾ ಸ್ಪೆಕ್ಟೇಟರ್ಸ್ ಅಂದರೆ ಏನು ವೀಕ್ಷಕರಿದ್ದಾರೆ ಅವ್ರಿಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಅದೇ ನಾವು ಏನು ನಮ್ಮ ಯುವ ಕಾಲೇಜ್ ದಿನಗಳಲ್ಲಿ ಯಾವ ರೀತಿ ಇರಬೇಕು ಅನ್ನೋದು ಮುಖ್ಯ ಸಂದೇಶ ಸರ್. ನಾನು ಹೇಗೆ ಓದಬೇಕು, ಇದರಲ್ಲಿ ವಿದ್ಯಾದೇವಿ ಒಂದು ಹಾಡಿದೆ, ತುಂಬ ಚೆನ್ನಾಗಿದೆ. ವಿದ್ಯಾದೇವಿ ಹೆಂಗೆ ಕೈ ಬಿಡ್ತಾಳೆ, ಓದದೇ ಇದ್ದರೆ ಓದಬೇಕು ನೋಡಪ್ಪ, ನಿನಗೆ ನಾನು ಸರಸ್ವತಿ ಆಗಿದ್ದೀನಿ, ಬನ್ನಿ ನೀವು ಓದ್ರಿ ಅಂತಂದರೆ ಓದೋದಿಲ್ಲ. ಮುಂದೆ ನಿಮ್ಮ ಜೀವನ ಯಾವ ರೀತಿ ಕಲ್ಪಿಸ್ಕೊತೀರಾ, ಹಾಡಿನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಕೊನೆ ಹಂತದಲ್ಲಿ ಹೋಗ್ತಾ ಹೋಗ್ತಾ ರಿಯಲೈಸೇಷನ್ಗೆ ಹೋಗ್ತಾರೆ ಸರ್. ಅವರು ಬದಲಾವಣೆಗೆ ಒಳಪಡ್ತಾರೆ, ನಾವು ಮಾಡಿದ ತಪ್ಪು ಅನ್ನೋದನ್ನು ಅನುಭವಿಸ್ತಾರೆ ಸರ್. ತುಂಬ ಚೆನ್ನಾಗಿದೆ. ಕರ್ನಾಟಕ ರಾಜ್ಯದ ಎಲ್ಲ ಜನತೆಯರು ನೋಡಬೇಕು ಸಿನಿಮಾನ. ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ ಸಿನಿಮಾ, ದಯಮಾಡಿ ನೋಡಿ, ಹರಿಸಿ ಹಾರೈಸಿ ಅಂತ ನಾನು ಕೇಳ್ಕೊತೀನಿ ಸರ್.
ಧನ್ಯವಾದಗಳು ಸರ್. ಒಟ್ಟಾರೆ ವೀಕ್ಷಕರೇ, ಏನು ಅಂತ ಹೇಳಿದ್ರೆ ಇಂಟರ್ವೆಲ್ ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಇಂಟರ್ವೆಲ್ ಬಂದೇ ಬರುತ್ತೆ. ಅಲ್ಲಿಂದ ನಮ್ಮ ಜೀವನನ ಬದಲಾಯಿಸ್ಕೋಬೇಕು. ಪ್ರತಿಯೊಂದು ಕತೆಗಳಲ್ಲೂ ಒಂದು ನೀತಿ ಪಾಠ ಇರುತ್ತೆ. ಅದೇ ಥರದ ನೀತಿ ಪಾಠದ ಮುಖಾಂತರ ಈ ಪಿಕ್ಚರ್ನ ತೆಗ್ದಿದ್ದೀವಿ ಅನ್ನೋದು ಹೇಳ್ತಾ ಇದ್ದಾರೆ. ಪಿಕ್ಚರ್ನಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ತಾವು ಥಿಯೇಟ್ರಿಗೆ ಬಂದು ಒಳಗಡೆ ಕೂತು ಇಂಥ ಸಿನಿಮಾನ ಪ್ರೋತ್ಸಾಹ ಮಾಡಿದಾಗಷ್ಟೇ ಇದು ಬೆಳೀಲಿಕ್ಕೆ ಸಾಧ್ಯ. ಕನ್ನಡದ ಸಮಸ್ತ ಜನರು ಹಾಗೂ ಪ್ರಮುಖವಾಗಿ ಮಲೆನಾಡಿನ ಜನರು ಈ ಫಿಲಮನ್ನು ತಪ್ಪದೇ ನೋಡಲಿ ಅನ್ನೋದು ನಮ್ಮದು ಕೂಡ ಹಾರೈಕೆ. ಇಂಟರ್ವಿಲ್ ಫಿಲಮ್ ನಾನು ಸಹಿತ ನೋಡ್ಕೊಂಡು ಹೊರಗಡೆ ಬಂದೆ. ಎಂಟರ್ಟೈನ್ಮೆಂಟ್ ಜೊತೆಗೆ ತಮಾಷೆ ಸೇರಿದಂತೆ ಹಲವಾರು ವಿಚಾರಗಳು ಇದರಲ್ಲಿದೆ. ಬನ್ನಿ ಪ್ರೇಕ್ಷಕರು ಇದ್ರ ಬಗ್ಗೆ ನೋಡ್ಕೊಂಬಂದವ್ರು ಏನಂತ ಹೇಳ್ತಾರೆ. ಪುಟ ನೋಡಿದ್ರಲ್ಲ, ಪಿಕ್ಚರ್ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು?
ಮೂವಿ ಚೆನ್ನಾಗಿದೆ, ಮೋಟಿವೇಶ್ನಲ್ ಆಗಿದೆ ಯೂತಿಗೆಲ್ಲ. ಇನ್ನೂ ಕಂಟಿನ್ಯೂ ಬರಬೇಕು, ನೆಕ್ಸ್ಟ್ ಪಾರ್ಟ್ ಕಾಯ್ತಿದ್ದೀವಿ. ಪಾರ್ಟ್ 2ಗೋಸ್ಕರ ಕಾಯ್ತಾ ಇದ್ದೀವಿ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ. ನಮ್ಮ ಕನ್ಸಿಗೆ ನಾವೇ ಜವಾಬ್ದಾರ ಅಂತ ತಿಳ್ಕೊಂಡಿದ್ದೀವಿ. ಪಾರ್ಟ್ 2 ಬರೋಕ್ಕೋಸ್ಕರ ಕಾಯ್ತಿದ್ದೀವಿ.
ಒಟ್ಟು ಈಗ ಏನು ಪ್ರೇಕ್ಷಕರು ನೋಡ್ತಾ ಇದ್ದಾರೆ ಅವರು ಈಗ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದಷ್ಟು
ನಮ್ಮ ನೆಕ್ಸ್ಟ್ ಏನು, ನೆಕ್ಸ್ಟ್ BC ಆದಮೇಲೆ ನಾವು ಸ್ಟೂಡೆಂಟು ನೆಕ್ಸ್ಟ್ ಏನು ಲೈಕ್ ಏನೂ ಆಗಿಲ್ಲ ಅಂದರೆ ನೆಕ್ಸ್ಟ್ ಇದೇ ಥರನಾ ಅಂತ ಒಂದು ಇಮ್ಯಾಜಿನೇಷನ್ ಬಂದಿದೆ. ನೆಕ್ಸ್ಟ್ ಪಾರ್ಟ್ 2 ಕಂಟಿನ್ಯೂ ಆಗಬೇಕು. ಏನು ಫೈನಲ್ ಆಗತ್ತೆ ಅಂತ ಅವ್ರ ಲೈಫಲ್ಲಿ ನೋಡಬೇಕು, ನೋಡೋದು ಅವಶ್ಯಕತೆ. ಚೆನ್ನಾಗಿದೆ ಫಿಲ್ಮ್.
ಇದು ಇಂಟರ್ವಲ್ಗೂ ಮುಂಚೆ ಎಂಟರ್ಟೈನಿಂಗಾಗಿ ಚೆನ್ನಾಗಿತ್ತು, ಲೈಫ್ ಲೆಸನ್ ಥರ ಇತ್ತು, ಲೈಫ್ ಎಕ್ಸ್ಪೀರಿಯನ್ಸ್ ಥರ ಇತ್ತು. ನೆಕ್ಸ್ಟ್ ಪಾರ್ಟ್ 2 ಏನಾಗುತ್ತಂತ ವೇಟಿಂಗಲ್ಲಿ.
ಚೆನ್ನಾಗಿದೆ ಸರ್ ತುಂಬ ಮೂವಿ.
ಮೇಡಮ್, ಏನು ಅನಿಸ್ತು ಫಿಲಮ್ ನಿಮಗೆ?
ಏನು ಸರ್?
ಏನು ಅನ್ನಿಸ್ತು ನಿಮಗೆ?
ಚೆನ್ನಾಗಿತ್ತು. ಫಸ್ಟ್ ಹಾಫಲ್ಲಿ ಕಾಮಿಡಿ ಎಲ್ಲ ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ ಸ್ವಲ್ಪ ಏನೋ ಬೇಕಿತ್ತು, ಬಟ್ ಓಕೆ, ಚೆನ್ನಾಗಿತ್ತು.
ಇನ್ನೊಂದಷ್ಟು ಜನ ಪ್ರೇಕ್ಷಕರು ಬರಬೇಕಲ್ವಾ ಇದಕ್ಕೆ?
ಹಾಂ, ಬರಬೇಕು. ಮಲೆನಾಡಲ್ಲೆಲ್ಲ ಆಗಿರೋದ್ರಿಂದ ಸೊ ಮಲೆನಾಡವ್ರದ್ದು ಸಪೋರ್ಟ್ ಬೇಕಾಗತ್ತೆ. ಚೆನ್ನಾಗಾಗಿದೆ. ಫಸ್ಟ್ ಹಾಫ್ ಸ್ವಲ್ಪ ಜಾಸ್ತಿ ಇಷ್ಟ ಆಯ್ತು, ಕಾಮಿಡಿ ಎಲ್ಲ ಚೆನ್ನಾಗಿತ್ತು. Thank you.
ಒಟ್ಟಾರೆ ಪ್ರೇಕ್ಷಕರು ನೋಡಿದ್ದೇನು ಅಂತ ಹೇಳಿದ್ರೆ, ಒಂದು ಕಡೆಗೆ ಕಾಮಿಡಿ ಆರಂಭದಲ್ಲಿ, ತದನಂತರ ಫಿಲಮ್ ಸೀರಿಯಸ್ನೆಸ್ ತಗೊಳುತ್ತೆ, ಅದಾದಮೇಲೆ ಜೀವನದ ಅಂತ್ಯ ಯಾವ ಥರ, ಅಂದರೆ ಜೀವನ ಹೇಗೆ ಮುಂದುವರಿಯುತ್ತೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ಇದ್ರದ್ದು ಪಾರ್ಟ್ 2 ಕೂಡ ಏನು ಪ್ರೇಕ್ಷಕರು ನೋಡ್ಯಾರೆ, ಇದು ಪಾರ್ಟ್ 2ನ ನಾವು ಕಾಯ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಮತ್ತೊಂದಷ್ಟು ಜನ ನಮ್ಮ ಜೊತೆಗಿದ್ದಾರೆ. ಸರ್, ಏನು ಈ ಫಿಲಮ್ ಏನು ಅನಿಸುತ್ತೆ ನಿಮಗೆ?
ಸರ್, ಈ ಸಿನಿಮಾ ಚೆನ್ನಾಗಿ ಬಂದಿದೆ. ಯುವಕರು ಸಹ ತಿಳ್ಕೊಳೋದು ತುಂಬ ಅವಶ್ಯಕತೆ ಇದೆ. ಸಿನಿಮಾ ಒಂದು ಸಂದೇಶ ಇದೆ ಸಮಾಜಕ್ಕೆ. ಯುವಕರು ಓದೋ ವಯಸ್ಸಲ್ಲಿ ಓದಿದರೆ ಅವರ ಡ್ರೀಮ್ಸ್ ತುಂಬ ಚೆನ್ನಾಗಿ ಮುಂದೆ ಚೆನ್ನಾಗಿರುತ್ತೆ, ಫ್ಯೂಚರ್ ಅಂತ ಇರುತ್ತೆ. ಅದಕ್ಕೆ ಓದೋ ವಯಸ್ಸಲ್ಲಿ ಚೆನ್ನಾಗಿ ಓದಿದರೆ ಮುಂದಿನ ಡ್ರೀಮ್ಸಿಗೆ ಒಂದು ಜೀವ ತುಂಬೋದು ಅಂತ ಒಂದು ಸಂದೇಶ ಸಮಾಜಕ್ಕೆ ಈ ಸಿನಿಮಾ ಕೊಟ್ಟಿದೆ.
ಕೇವಲ ಭಾವನಾತ್ಮಕ ಸಿನಿಮಾ ಅಲ್ಲ, ಇದರಲ್ಲಿ ಒಂದು ಅರ್ಥಪೂರ್ಣ ಅಂತ ಹೇಳಿದ್ರೆ ಒಂದು ಬೇಸ್ ಏನು ಕತೆ ಇರ್ತದೆ, ಅದು ಒಂದು ಜೀವನಕ್ಕೆ ಅಳವಡಿಕೆ ಆಗ್ತದೆ, ಜೀವನ ಹೇಗೆ ನಡೀತದೆ ಅನ್ನೋದನ್ನು ನಾವು ಈ ಚಿತ್ರದಲ್ಲಿ ನೋಡ್ಬೋದು. ಇದು ಕುರಿತಂತೆ ಮತ್ತೊಂದಷ್ಟು ಮಾತಾಡೋಣಂತೆ. ಸರ್, ಈ ಪಿಕ್ಚರ್ನ ನೀವು ನೋಡಿದ್ದೀರಾ, ನಿಮಗೇನಂತ ಅನ್ನಿಸ್ತು ಈ ಫಿಲಮ್ ಬಗ್ಗೆ?
ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಇದು ಆದಷ್ಟು ವಿದ್ಯಾರ್ಥಿಗಳು ನೋಡೋದು ತುಂಬ ಒಳ್ಳೆಯದು. ಮುಂದಕ್ಕೆ ವಿದ್ಯಾರ್ಥಿಗಳು ಯಾವ ರೀತಿ ಅವರು ಬದುಕಬೇಕು, ಬಾಳಬೇಕು, ವಿದ್ಯಾಭ್ಯಾಸ ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಇದರಲ್ಲಿ ಸೇರಿಸ್ಕೊಂಡಿದ್ದಾರೆ. ಆದ್ದರಿಂದ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಹ ಕಲಾವಿದರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಪಿಕ್ಚರ್ ಇನ್ನೂ ಚೆನ್ನಾಗಿ ಓಡಲಿ, ಎಲ್ಲರಿಗೂ ನೋಡಲಿ ಅಂತೇಳಿ ನನ್ನ ಅಭಿಪ್ರಾಯ.
ಕೇವಲ ಸಿನಿಮಾ ಸಿನಿಮಾ ಆಗದೆ ಇದರಲ್ಲಿ ನೀತಿ ಪಾಠ ಇದೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮತ್ತೆ ಈ ಚಿತ್ರದಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಒಂದಷ್ಟು ಜನರನ್ನ ನಾವು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡೋಣಂತೆ. ನಮಸ್ತೆ, ನೀವೇನು ಈ ಪಿಕ್ಚರ್ ನೋಡಿದ್ದೀರಲ್ವಾ, ಈ ಪಿಕ್ಚರಲ್ಲಿ ಏನು ಅನ್ನಿಸ್ತು ನಿಮಗೆ?
ಇದರಲ್ಲಿ ತಿಳ್ಕೊಳ್ಳೋ ಅಂಥದ್ದು ತುಂಬ ಇದೆ. ಅದರಲ್ಲೂ ಹುಡುಗರಂತೂ ತಿಳ್ಕೊಂಡು ಎಂಜಾಯ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡಬೇಕು, ಓದೋ ಟೈಮಲ್ಲಿ ಓದಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಯೂತ್ಸು ಇಷ್ಟ ಆಯಿತಾ ಪಿಕ್ಚರು?
ತುಂಬ ಇಷ್ಟ ಆಯಿತು.
ಮತ್ತೆ ಹೊರಗಡೆ ಇನ್ನೂ ನೋಡದೆ ಪಿಕ್ಚರ್ ನೋಡದೇ ಇರೋರಿಗೆ ನೀವು ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅವರು ಬಂದು ನೋಡಲಿ ಅಂತ ಹೇಳಿ, ನೋಡಿ ತಿಳ್ಕೊಳ್ಳಿ ಅಂತ ಹೇಳಿ ತುಂಬ ಇದು ಮಾಡಿ.
ಹಾಂ, ಧನ್ಯವಾದಗಳು. ಒಟ್ಟಾರೆ ಇಷ್ಟೇ ಅಲ್ಲದೆ ಈ ಫಿಲಮ್ಮಲ್ಲಿ ಪಾತ್ರ ಮಾಡಿರ್ತಕ್ಕಂಥವ್ರು, ಅಂದರೆ ಜೀವ ತುಂಬಿರ್ತಕ್ಕಂಥವ್ರು ಇನ್ನೊಂದಷ್ಟು ಜನ ಇದ್ದಾರೆ. ಅವ್ರನ್ನ ಮಾತಾಡೋಣ. ಪಾತ್ರಗಳ ಮೂಲಕ ಅಲ್ಲಿದ್ದಂಥದ್ದು ಮತ್ತು ಏನು ತೆರೆ ಮೇಲೆ ಕಂಡಿದ್ದಾರೆ, ತೆರೆ ಮೇಲೆ ಅವ್ರು ನಟಿಸಿದಂಥ ಪಿಕ್ಚರ್ ಅವ್ರು ನೋಡಿದಾಗ ಅವ್ರಿಗೆ ಏನಂತ ಅನ್ನಿಸಿದೆ ಅಂತಬಿಟ್ಟು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣಂತೆ. ನಮಸ್ತೆ ಮೇಡಮ್, ನೀವು ಈ ಫಿಲಮಲ್ಲಿ ಒಂದು ಪಾತ್ರನ ಮಾಡಿದ್ದೀರಾ. ನಿಮಗೆ ನೀವಲ್ಲಿ ಮಾಡಬೇಕಾದ್ರೂ ಈಗ ತೆರೆ ಮೇಲೆ ನೀವು ಸಿನಿಮಾ ನೋಡಬೇಕಾದ್ರೆ ನಿಮ್ಮ ಸಿನಿಮಾನ ನೀವು ನೋಡಿದಾಗ ನಿಮಗೆ ಏನು ಭಾವನೆಗಳು ಮೂಡ್ತು?
ನನಗೆ ಆ ಪಾತ್ರಕ್ಕೆ ಕರೆಕ್ಟಾಗಿ ನಾನು ಆ ಪಾತ್ರಕ್ಕೆ ಒದಗಿಸ್ಕೊಟ್ಟಿದ್ದೀನಿ, ಆ ಪಾತ್ರಕ್ಕೆ ಏನು ಕೊಡಬೇಕೋ ಅದನ್ನು ಅಂತ ಅಂತ ಅನಿಸಿದೆ. ಆಮೇಲೆ ತೆರೆ ಮೇಲೆ ನಾನು ಈ ಥರ ಬರ್ತೀನಿ, ಇಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಆಗಿದೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಸೊ ಯಾವಾಗ ಪ್ರೇಕ್ಷಕರು ನನಗೆ ಫೋನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ ಅಂತ ಎಲ್ಲ ಫೀಡ್ಬ್ಯಾಕ್ ಹೇಳುವಾಗ ನನಗೆ ತುಂಬ ಖುಷಿ ಅನಿಸ್ತು. ನಾನು ಮಾಡಿದ ಆ್ಯಕ್ಟಿಂಗ್ ನಾನು ನೋಡೋದಕ್ಕಿಂತ ನೋಡಿದವರ ರೆಸ್ಪಾನ್ಸ್ ಹೆಂಗಿದೆ ಅಂತ ಹೇಳಿ ಅಂತ ನಾನು ಕೇಳಿದಾಗ ತುಂಬ ಖುಷಿ ಆಯಿತು ನನಗೆ. ಅದು ನ್ಯಾಯ ಒದಗಿಸ್ಕೊಟ್ಟಿದ್ಯಮ್ಮ ನೀನು ಆ ಪಾತ್ರಕ್ಕೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು. ಆಮೇಲೆ ಗೌಡ್ರ ಹೆಂಡತಿಯಾಗಿ ಯಾವ ಥರ ನಾನು ಆ್ಯಕ್ಟ್ ಮಾಡ್ಬೇಕು ಆ ಒಂದು ಹಳ್ಳಿ ಸೊಗಡಿನಲ್ಲಿ ಅಂತ ಹೇಳಿ ಅಂತ ಅದು ತುಂಬ ಚೆನ್ನಾಗಿ ಒದಗಿ ಬಂದಿದೆ. ಆಮೇಲೆ ಮೋರ್ ಓವರ್ ಫುಲ್ಲು ಕಾಮಿಡಿ ಇದೆ, ಪ್ರತಿ ಸೀರಿಯಸ್ ಸಿಚುಯೇಷನಲ್ಲೂ ಕಾಮಿಡಿ. ಆ ನಗ್ತಾ ನಗ್ತಾನೆ ಫಿಲಮು, ಸೀರಿಯಸ್ ಸಿಚುಯೇಷನು ಫಿಲಮ್ ಹೆಂಗೆ ಸ್ಟಾರ್ಟ್ ಆಯಿತು ಹೆಂಗೆ ಮುಗೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ನಾನು ಕೂಡ ಅದನ್ನು ನೋಡಿದಾಗ ತುಂಬ ಖುಷಿ ಅನ್ನಿಸ್ತು. ನೋಡಿರೋ ಜನ ಎಲ್ಲ ಕೂಡ ಐಡೆಂಟಿಫೈ ಮಾಡ್ತಾ ಇದ್ದಾರೆ ಇಷ್ಟು ಚೆನ್ನಾಗಿ ಮೂವಿ ಮೂಡಿ ಬಂದಿದೆ ಅಂತ ಹೇಳಿಂದ. ಸೊ ಇದೇ ಥರನೇ ಜನ ಎಲ್ಲರೂ ಕೂಡ ನಮಗೆ ಪ್ರೋತ್ಸಾಹ ಕೊಟ್ಟರೆ ನಮಗೂ ತುಂಬ ಖುಷಿ ಆಗುತ್ತೆ.
ಧನ್ಯವಾದಗಳು. ಒಟ್ಟಾರೆ ಒಂದು ಕಡೆಗೆ ಏನು ಪಟೇಲರ ಮನೆಯವರು ಪಾತ್ರದಲ್ಲಿ ಮಾಡಿದಂಥವರು ನಮ್ಮ ಜೊತೆಗೆ ಮಾತಾಡಿದ್ರು. ಆರಂಭದಲ್ಲಿ ನಾನು ಈಗಾಗಲೇ ಪಟೇಲರನ್ನ ಮಾತಾಡ್ಸಿದ್ದೀನಿ. ಈಗ ನಮ್ಮ ಜೊತೆಗೆ ಅವ್ರು ಇದ್ದಾರೆ. ಅವ್ರನ್ನ ಮತ್ತೊಂದಷ್ಟು ಸಿನಿಮಾದ ಬಗ್ಗೆ ಕೇಳೋಣಂತೆ. ಕೇಳಿಬಿಟ್ಟು ತದನಂತರ ಇದಕ್ಕೊಂದು ಸೈನ್ ಔಟ್ ಕೊಡ್ತೀನಿ. ಸರ್, ನಾನು ಫಿಲಮ್ ಆರಂಭಕ್ಕಿಂತ ಮುಂಚೆ ನಿಮ್ಮ ಹತ್ರ ಮಾತಾಡಿದೆ, ಆದರೆ ಫಿಲಮನ್ನು ನಾನು ನೋಡಿದಾಗ ನಿಜವಾಗ್ಲೂ ಪಿಕ್ಚರ್ ಅರ್ಥಪೂರ್ಣವಾಗಿದೆ. ಮುಂದಿನ ಯುವಕರು ಈ ಫಿಲಮ್ನ ನೋಡಬೇಕು ಅಂತ ಅನಿಸುತ್ತೆ. ಒಳ್ಳೆಯ ಸಂದೇಶ ಇದೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ಅನ್ನಿಸ್ತಾ ಇದೆ. ನೋಡಿದಂಥ ಪ್ರೇಕ್ಷಕರ ಬಾಯಿನಲ್ಲಿ ಏನು ಇವಾಗ ಹೊಗಳಿಕೆ ಮಾತು ಕೇಳಿದಾಗ ನಿಮಗೆ ಇದರಲ್ಲಿ ಪಾತ್ರ ಮಾಡಿದಂಥ ನಿಮ್ಮಂಥವ್ರಿಗೆ ಏನಂತ ಫೀಲ್ ಆಗುತ್ತೆ ಸರ್?
ತುಂಬ ಖುಷಿ ಆಗ್ತಿದೆ ಸರ್. ನಮ್ಮ ನಿರ್ಮಾಣ ಮಾಡಿರ್ತಕ್ಕಂಥ ಸುಖೇಶ್ ಸರ್, ಸೂತ್ರಧಾರಂತಹ ಭರತ್ ವರ್ಷ ಸರ್ ಅವ್ರಿಗೆ ನನ್ನ ಕೃತಜ್ಞತೆಗಳನ್ನು ಫಸ್ಟ್ ಹೇಳಲೇಬೇಕು. ಯಾಕೆಂದರೆ ಶಿವಮೊಗ್ಗ ಕಲಾವಿದರಿಗೆ ಮೊದಲ ಆದ್ಯತೆಯಲ್ಲಿ ಮೊದಲ ಅರ್ಧದಲ್ಲಿ ನಮಗೆಲ್ಲರಿಗೂ ಅವಕಾಶವನ್ನು ಕೊಟ್ಟರು. ಆಮೇಲೆ ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲರೂ ಹೇಳ್ತಾ ಇದ್ದಾರೆ, ವಿದ್ಯಾರ್ಥಿಗಳು ನೋಡಬೇಕು, ಕಾಲೇಜ್ ಲೈಫಲ್ಲಿ ಯಾವ ರೀತಿ ನಡೆಯುತ್ತೆ. ನಾನು ಈಗಾಗಲೇ ಮೊದಲೇ ಹೇಳ್ದಂಗೆ ಮಿರರಿಂಗ್ ಇರುತ್ತೆ ಇದರಲ್ಲಿ. ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತಾ ನೋಡ್ತಾ ಹೇಗೆ ನನ್ನನ್ನು ನಾನು ಅಲ್ಲಿ ನೋಡ್ಕೋಬೋದು, ನನ್ನನ್ನು ನಾನು ನೋಡ್ಕೊಳ್ತಾ ನನ್ನ ಜೀವನ ಹೇಗೆ ರೂಪಿಸ್ಕೊಳ್ಬೋದು ಅನ್ನೋದನ್ನು ಇಲ್ಲಿ ನಮ್ಮ ನಿರ್ದೇಶಕರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ರಾಜಾಕಾಂತ್ ಸರ್ ಕ್ಯಾಮ್ರಾಮನ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಂದೆ ಪಾತ್ರದಲ್ಲಿ KP Shetty sir ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಪೂರ್ಣಿಮಾ ಮೇಡಮ್, ಪ್ರಸನ್ನ ಅವರು ಮತ್ತು ಅನ್ಸರ್ ಅವರು ಫೈಟಿಂಗ್ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ರಂಗಸ್ವಾಮಿ ಅಂಥೇಳಿ ಅವರು ಒಬ್ಬರು ಇದ್ದಾರೆ ಫೈಟಿಂಗ್ ಸೀನಲ್ಲಿ. ಸೊ ಹೀಗೆ ಎಲ್ಲ ಕಲಾವಿದರನ್ನು, ನಮ್ಮ ಶಿವಮೊಗ್ಗ ಜಿಲ್ಲೆಯ ಕಲಾವಿದರನ್ನೆಲ್ಲ ಒಂದು ಒಗ್ಗೂಡಿಸಿ ಚೆನ್ನಾಗಿ ಕೆಲಸ ಆಗಿದೆ. ನೀನಾಸಂ ರಂಗನಾಥ್ ಅವರು, is also done a very good job. ಇನ್ನು ಇವ್ರಿಗೆಲ್ಲರಿಗೂ ನಾವು ತುಂಬ ಆಭಾರಿಗಳಾಗಿದ್ದೀವಿ ಅಂತ ಹೇಳ್ಬೋದು ಸರ್. ಇನ್ನು ಪ್ರೇಕ್ಷಕ ವರ್ಗ ಬರಬೇಕು, ಚಲನಚಿತ್ರ ಮಂದಿರದಲ್ಲೇ ಚಿತ್ರವನ್ನು ನೋಡಬೇಕು ಅನ್ನೋದು ನಮ್ಮ ಆಸೆ. ಚೆನ್ನಾಗಿ ಮೂಡಿ ಬಂದಿದೆ. Result will wait. ನಾವು ಈಗಾಗಲೇ 4 ದಿನಗಳಿಂದ ಪ್ರೇಕ್ಷಕರನ್ನ ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬರ ಬಾಯಲ್ಲೂ ಇಂಟರ್ವೆಲ್, ಇಂಟರ್ವೆಲ್, ಇಂಟರ್ವೆಲ್.
ಹಾಡುಗಳು ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಅಲೋಕೇಶ್ ಸರ್ ಚೆನ್ನಾಗಿ ಹಾಡಿದ್ದಾರೆ, VP sir ಚೆನ್ನಾಗಿ ಹಾಡಿದ್ದಾರೆ, ಸುನಿಧಿ ಮೇಡಮ್ ಅವರು ಚೆನ್ನಾಗಿ ಹಾಡಿದ್ದಾರೆ. ಈ ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಈಗಾಗಲೇ ತುಂಬ ಖುಷಿ ಆಗ್ತಾಯಿದೆ ಸರ್ ನನಗೆ. ಎಲ್ಲರೂ ಬಂದು ಚಲನಚಿತ್ರವನ್ನು ನೋಡಿ ಹರಸಿ ಹಾರೈಸಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತೀನಿ ಸರ್.
ಒಟ್ಟಾರೆ ಕೇವಲ ಕಾಮಿಡಿ ಅಲ್ಲ, ಜೀವನದ ಒಂದು ನೀತಿ ಪಾಠ. ಮಲೆನಾಡು ಅಂದ್ರೇ ಹಾಗೆ, ಮಲೆನಾಡಿನ ಸೊಗಡೆ ಹಾಗೆ, ಆತಿಥ್ಯ, ಕಲೆ, ಸಾಹಿತ್ಯಕ್ಕೆ ನೆಲೆಬೀಡು. ಹಾಗಾಗಿ ಶಿವಮೊಗ್ಗದ ಪಾತ್ರಧಾರಿಗಳು ಸಾಕಷ್ಟು ಮಟ್ಟದಲ್ಲಿ ಅಂತೇಳಿದರೆ ಅತಿ ಹೆಚ್ಚು ಪಾತ್ರಗಳಲ್ಲಿ ಇದ್ದಾರೆ, ಪ್ರಮುಖ ಪಾತ್ರಗಳಲ್ಲೂ ಕೂಡ ಇದ್ದಾರೆ. ಒಳ್ಳೆ ಜೀವನ ತುಂಬಿದ್ದಾರೆ, ಯುವಕರಿಗೆ ಜೀವನದ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಂದೇಶವನ್ನು ನನ್ನನ್ನು ನೋಡಿದಾಗ ಇನ್ನೂ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಬರಬೇಕು, ಈ ಈ ಈ ಫಿಲಮಿಗೊಂದು ನ್ಯಾಯನ ಒದಗಿಸಬೇಕು. ಕೇವಲ ಎಂಟರ್ಟೈನ್ಮೆಂಟ್ ಒಂದೇ ಅಲ್ಲ, ತಮಾಷೆ ಇದೆ, ಜೀವನದ ಗೂಢ ಅರ್ಥ ಇದರಲ್ಲಿದೆ. ಈ ಸಿನಿಮಾದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ನಾನು ನೋಡಿದ್ದೀನಿ, ಸಾಕಷ್ಟು ಸಿನಿಮಾಗಳ ಬಗ್ಗೆ ನಾನು ಕೂಡ ಮಾತಾಡಿದ್ದೀನಿ. ಆದರೆ ಈ ಸಿನಿಮಾ ನಿಜಕ್ಕೂ ನಾನು ನೋಡಿರೋದ್ರಿಂದ ನನಗೆ ಮನಸ್ಸಿಗೆ ಹತ್ತಿರವಾಗಿದೆ. ತಾವು ಕೂಡ ಎಲ್ಲ ಪ್ರೇಕ್ಷಕರು ಈ ಕಡೆಗೆ ಒಂದು ಬಾರಿ ಬಂದು, ತಾವು ನೋಡಲಿಲ್ಲ ಅಂತ ಹೇಳಿದ್ರು ಪೋಷಕರು ತಮ್ಮ ಮಕ್ಕಳಿಗೆ ಕರ್ಕೊಂಬಂದು ಇಂಥ ಸಿನಿಮಾನ ತೋರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಕ್ಯಾಮ್ರಾ ಪರ್ಸನ್ ಅಂಜು ಜೊತೆಗೆ ನಾನು DPR Mahind, F7 News, Shivamogga.